ನಮಸ್ತೆ, welcome to Jeeva Chitanya, rise and shine with Mamata. ನಿಮಗೆಲ್ಲ ಗೊತ್ತಿದೆ ಇವಾಗ ಕಾಸ್ಮಿಕ್ ಎನರ್ಜಿ. ಕಾಸ್ಮಿಕ್ ಎನರ್ಜಿ ನಮ್ಮಲ್ಲೆಲ್ಲರಲ್ಲೂ ಹರಿತಾ ಇರುವಂತಹ ಒಂದು ಎನರ್ಜಿ. ನಾವು ಹುಟ್ಟಿದಾಗಿಂದನೂ ಇದು ನಮ್ಮಲ್ಲಿ ಎನರ್ಜಿ ಇದು ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಇವತ್ತು ಸೂರ್ಯನ ಸುತ್ತಲೂ ಗ್ರಹಗಳು ಒಂದು ಕರಾರುವಕ್ಕವಾಗಿ ಸುತ್ತುತ್ತಾ ಇದ್ದಾವೆ. ಅವು ತಮ್ಮ ಪಥದಲ್ಲಿ ಒಂದು ಏನು ಸುತ್ತುತ್ತಾ ಇದ್ದಾವಲ್ಲ, ಅದನ್ನು ಹೋಲ್ಡ್ ಮಾಡಿರುವಂಥ ಶಕ್ತಿ ಯಾವುದು? ಇದೇ ಕಾಸ್ಮಿಕ್ ಎನರ್ಜಿ. ಅದೇ ರೀತಿ ನಮ್ಮ ಮನುಷ್ಯನಲ್ಲಿ ಏನು ಚಿಕ್ಕ ಚಿಕ್ಕ ಜೀವಕೋಶಗಳಿದಾವಲ್ಲ, ಆ ಕೋಶಗಳಲ್ಲಿರುವಂಥ ಪ್ರೋಟಾನ್, ನ್ಯೂಟ್ರಾನ್ ಮತ್ತು ಎಲೆಕ್ಟ್ರಾನ್, ಅವುಗಳಲ್ಲಿ ಮಧ್ಯದಲ್ಲಿರುವಂಥ ಇಂಟರಾಕ್ಷನ್ ಎನರ್ಜಿ ಏನಿದೆ ಅಲ್ಲ, ಬಾಂಡಿಂಗ್ ಎನರ್ಜಿ ಏನಿದೆ ಅಲ್ಲ, ಆ ಬಾಂಡಿಂಗ್ ಎನರ್ಜಿಗೂ ಕೂಡ ಈ ಕಾಸ್ಮಿಕ್ ಎನರ್ಜಿನೇ ಕಾರಣ. ನಾವು ಯಾವಾಗ ಈ ರೇಖಿ ಸಾಧನೆಯನ್ನು ಮಾಡ್ತಾ ಹೋಗ್ತೀವಿ, ಆವಾಗ ಈ ಕಾಸ್ಮಿಕ್ ಎನರ್ಜಿಯ ಇಂಟೆನ್ಸಿಟಿ ನಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಪ್ರತಿಯೊಬ್ಬರಲ್ಲೂ ಈ ಕಾಸ್ಮಿಕ್ ಎನರ್ಜಿ ಹರಿದಾಡ್ತಾನೆ ಇರುತ್ತೆ. ಬಟ್ ಇಂಟೆನ್ಸಿಟಿ ಯಾವಾಗ ಜಾಸ್ತಿ ಆಗುತ್ತೆ? ನಾವು ಯಾವಾಗ ಸಾಧನೆಗಳನ್ನು ಮಾಡ್ತೀವಿ, ಯೋಗನಾದರೂ ಆಯಿತು, ಪ್ರಾಣಾಯಾಮ, ಇವೆಲ್ಲ ಮಾಡೋದೇನೆಂದರೆ ಈ ಕಾಸ್ಮಿಕ್ ಎನರ್ಜಿನ ಇಂಟೆನ್ಸಿಟಿನ ಜಾಸ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ರೇಖಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೀವಿ. ಆವಾಗ ನಮ್ಮ ಎನರ್ಜಿ ಸೆಂಟರ್ಸ್ ಏನಿದೆ ಅಲ್ಲ, ಚಕ್ರಗಳು, ಅದರಲ್ಲಿರುವಂಥ ಬ್ಲಾಕೇಜಸ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ಯಾವಾಗ ಈ ಬ್ಲಾಕೇಜಸ್ ಕ್ಲಿಯರ್ ಆಗ್ತಾ ಹೋಗುತ್ತೆ, ಆವಾಗ ಈ ಕಾಸ್ಮಿಕ್ ಎನರ್ಜಿ ಇಂಟೆನ್ಸಿಟಿ ಜಾಸ್ತಿ ಆಗಿ ಈ ಚಕ್ರಗಳ ಮುಖಾಂತರ ಸರಾಗವಾಗಿ ಹರಿದಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ನಮ್ಮ ಎನರ್ಜಿ ಸೆಂಟರ್ಸ್ ಚಕ್ರಗಳೇನಿದಾವಲ್ಲ, ನಮ್ಮ ದೇಹದಲ್ಲಿರುವ ಎಂಡೋಕ್ರೈನ್ ಗ್ಲ್ಯಾಂಡ್ಗಳಿಗೆ ಕನೆಕ್ಟೆಡ್ ಇದ್ದಾವೆ. ಪ್ರತಿಯೊಂದು ಚಕ್ರಗಳು ನಮ್ಮ ದೇಹದಲ್ಲಿರುವ ಪ್ರತಿಯೊಂದು ಎಂಡೋಕ್ರೈನ್ ಗ್ಲ್ಯಾಂಡ್ಗಳಿಗೆ ಕನೆಕ್ಟೆಡ್ ಇದ್ದಾವೆ. ಸೊ ಈ ಚಕ್ರಗಳಲ್ಲಿ ಹರಿದಾಡುವಂತಹ ಎನರ್ಜಿ ಏನಾಗುತ್ತೆ, ಈ ಎಂಡೋಕ್ರೈನ್ ಗ್ಲ್ಯಾಂಡ್ಗಳಿಗೆ ಸಪ್ಲೈ ಆಗುತ್ತೆ. ಈ ಎಂಡೋಕ್ರೈನ್ ಗ್ಲ್ಯಾಂಡ್ಗಳು ಸಿಕ್ರೀಟ್ ಮಾಡುವಂತಹ ಹಾರ್ಮೋನ್ಸ್ಗಳಿಂದ ನಮ್ಮ ದೇಹದಲ್ಲಿರುವಂಥ ಪ್ರತಿಯೊಂದು ಅಂಗಗಳು ಏನಿದಾವೆ ಇವಾಗ ಆರೋಗ್ಯಕರವಾಗಿ ಇದ್ದಾವೆ. ಸೊ ಯಾವಾಗ ಈ ಕಾಸ್ಮಿಕ್ ಎನರ್ಜಿ ಇಂಟೆನ್ಸಿಟಿ ಜಾಸ್ತಿ ಆಗಿ ಈ ಚಕ್ರಗಳಲ್ಲಿ ಸರಾಗವಾಗಿ ಹರಿದು ಬಂದು ಎಂಡೋಕ್ರೈನ್ ಗ್ಲ್ಯಾಂಡ್ಗಳಲ್ಲಿ ಹಾರ್ಮೋನ್ ಸಿಕ್ರಿಷನ್ ಪ್ರಾಪರ್ ಆಗುತ್ತೆ, ಆವಾಗ ನಮ್ಮ ಹಾರ್ಮೋನ್ಸ್ಗಳೇನಿರುತ್ತೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಶರೀರ ಮತ್ತು ನಮ್ಮ ಫಿಸಿಕಲ್ ಶರೀರ, ಭೌತಿಕ ಶರೀರ, ಇವೆರಡನ್ನು ಜಾಯಿನ್ ಮಾಡುವಂಥ ಎನರ್ಜಿ ಸೆಂಟರ್ಸ್ಗಳೇ ಈ ನಮ್ಮ ಚಕ್ರಗಳು. ರೇಖಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ಈ ಎನರ್ಜಿ ಸೆಂಟರ್ಸ್ಗಳು, ಚಕ್ರಗಳೇನಿದಾವಲ್ಲ, ಇಲ್ಲಿರುವಂತಹ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗ್ತಾ ಹೋಗ್ತವೆ. ಆವಾಗ ಈ ಕಾಸ್ಮಿಕ್ ಎನರ್ಜಿ ಫ್ಲೋ ಏನಿದೆ ಅಲ್ಲಿ ಸರಾಗವಾಗಿ ಆಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ನಾವು ಯಾವುದೇ ಒಂದು ನಾವು ಪ್ರಾಕ್ಟೀಸ್ ಮಾಡಲಿ, ಸಾಧನೆ ಮಾಡಲಿ, ಇವಾಗ ನಾವು ಅದನ್ನು ಕನ್ಸಿಸ್ಟೆಂಟಾಗಿ ಮಾಡಬೇಕು. ಯಾವಾಗ ನಾವು ರೆಗ್ಯುಲರ್ ಆಗಿ ಮಾಡ್ತಾ ಹೋಗ್ತೀವಿ, ಆವಾಗ ನಾವು ಪರಿಣಾಮಗಳನ್ನು ಕಾಣ್ತೀವಿ. ವಿಡಿಯೋದಲ್ಲಿ ನಿಮಗೆ ಭಾಳಷ್ಟು ಜನರಿಗೆ ಗೊತ್ತಿರಬಹುದು ವಿಷಯಗಳನ್ನು ನಾ ಹೇಳ್ತಿರೋದು, ಬಟ್ ಒಂದಿಲ್ಲ ಒಂದು ಅದರಲ್ಲಿರುವಂಥ ಪಾಯಿಂಟ್ಸ್ ನಿಮಗೆ ಹೊಸದಾಗಿ ಸಿಗ್ಬೋದು, right? Thank you, thank you very much.